ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ.ನರಸೀಪುರ ಪಟ್ಟಣದಲ್ಲಿ ಮೂರು ಸಾವಿರ ಲೀಟರ್ ಹಾಲು ಸಂಗ್ರಹಿಸಿಡುವ ಕೋಲ್ಡ್ ಸ್ಟೋರೇಜ್ ಮಳಿಗೆ ತೆರೆಯಲಾಗುತ್ತಿದ್ದು, ನಂದಿನಿ ಬೂತ್ ಕೇಂದ್ರದ ಏಜೆಂಟರು ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ಮೈಮುಲ್ ಅಧ್ಯಕ್ಷ ಆರ್ ಚಲುವರಾಜು ಅವರು ಹೇಳಿದರು. ಟಿ.ನರಸೀಪುರ ಪಟ್ಟಣದಲ್ಲಿ ನೂತನವಾಗಿ ತೆರೆಯಲಾಗಿರುವ ನಂದಿನಿ ಮಿನಿ ಗ್ಯಾಲಕ್ಸಿ ಕೇಂದ್ರ ಉದ್ಘಾಟಿಸಿ ಅವರು ಮಾತನಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಂದು ರಾಜ್ಯದಲ್ಲಿ ಏಕಕಾಲದಲ್ಲಿ ಐನೂರು ನಂದಿನಿ ಗ್ಯಾಲಕ್ಸಿ ಕೇಂದ್ರವನ್ನು ಉದ್ಘಾಟಿಸುತ್ತಿದ್ದು, ವಿಶೇಷವಾಗಿ ಮೈಸೂರು ಜಿಲ್ಲೆಯಲ್ಲಿ ಇಪ್ಪತ್ತು ಕೇಂದ್ರಗಳು ಉದ್ಘಾಟನೆಯಾಗುತ್ತಿವೆ ಎಂದು ತಿಳಿಸಿದರು.
ನಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಐನೂರು ಮಾರಾಟ ಮಳಿಗೆಗಳನ್ನ ಏಕಕಾಲದಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಮೈಸೂರು ಜಿಲ್ಲೆನಲ್ಲೂ ಕೂಡ ಇಪ್ಪತ್ತು ಮಾರಾಟ ಮಳಿಗೆಗಳನ್ನ ಇವತ್ತು ಉದ್ಘಾಟನೆಯನ್ನ ಮಾಡ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ನಮ್ಮ ನರಸೀಪುರದಲ್ಲಿ ಇವತ್ತು ಉದ್ಘಾಟನೆ ಆಗ್ತಿರ್ತಕ್ಕಂಥ ಈ ಒಂದು ಮಳಿಗೆನಲ್ಲಿ ಮೂರು ಸಾವಿರ ಲೀಟರ್ ಒಂದು ಕೋಲ್ಡ್ ಸ್ಟೋರೇಜ್ ಅನ್ನ ನಮ್ಮ ಗ್ರಾಹಕರಿಗೆ ಸದಾಕಾಲ ಎಲ್ಲಾ ಅಂಗಡಿಗಳಲ್ಲೂ ಎಲ್ಲಾ ಏಜೆಂಟ್ಗಳಲ್ಲೂ ಸಿಗ್ಬೇಕು ಈ ಭಾಗದಲ್ಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಇಲ್ಲೇನೆ ನಾವು ಮೂರ್ ಸಾವಿರ ಲೀಟರ್ ಒಂದು ಕೋಲ್ಡ್ ಸ್ಟೋರೇಜ್ ಅನ್ನ ಮಾಡಿದ್ದೀವಿ. ಏಜೆಂಟ್ಗಳಿಗೆ ಇದನ್ನ ಒಂದು ಸದುಪಯೋಗ ಪಡಿಸ್ಕೋಬೇಕು. ಎಲ್ಲೂ ಹೊರಗಡೆಯಿಂದ ನಮ್ಮ ಒಕ್ಕೂಟದಿಂದ ಹಾಲು ಬರ್ದೇ ಇದ್ದಂತ ಸಂದರ್ಭದಲ್ಲಿ ಇಲ್ಲಿಂದ ಅದನ್ನ ಪರ್ಚೇಸ್ ಮಾಡಿ ಗ್ರಾಹಕರಿಗೆ ಯಾವುದೇ ತೊಂದರೆ ಆಗದ ರೀತಿಗೆ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡಿದ್ದೀವಿ. ಜೊತೆಗೆ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಹೈನುಗಾರಿಕೆ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರ ಮೇಲಿರ್ತಕ್ಕಂಥ ಕಾಳಜಿ ಏನಿದೆ, ಆ ಒಂದು ಉದ್ದೇಶದಿಂದ ಇವತ್ತು ಕರ್ನಾಟಕದಲ್ಲಿ ಇವತ್ತು ಐನೂರು ಮಾರಾಟ ಮಳಿಗೆಗಳನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತು ರೈತರ ಒಂದು ಹಿತದೃಷ್ಟಿ, ರೈತರ ಸಂಸ್ಥೆ ನಂದಿನಿ ಎತ್ತರವಾಗಿ ಹೆಮ್ಮರವಾಗಿ ಇಡೀ ಕರ್ನಾಟಕದಲ್ಲಿ ಏನು ಬೇರೆ ಬೇರೆ ಬ್ರಾಂಡ್ಗಳಿಗೆ ಅವಕಾಶಗಳು ಕೊಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಂದಿನಿ ಬಗ್ಗೆ ಬಹಳ ಕಾಳಜಿಯನ್ನು ಹೊಂದಿರತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಅವ್ರು ಸಿ ಎಂ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ನಾಲ್ಕು ರೂಪಾಯಿ ರೇಟ್ನ ಜಾಸ್ತಿ ಮಾಡಿ ಅದು ನೇರವಾಗಿ ರೈತರಿಗೆ ತಲುಪ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಹಾಗಾಗಿ ಅವ್ರಿಗೆ ಈ ಒಂದು ಕೆ ಎಂ ಎಫ್ ಮೇಲೆ ಇರ್ತಕ್ಕಂಥ ಕಾಳಜಿ, ರೈತರ ಮೇಲೆ ಇರ್ತಕ್ಕಂಥ ಕಾಳಜಿ, ಗ್ರಾಹಕರ ಮೇಲೆ ಬಹಳ ಕಾಳಜಿ ಇರ್ತಕ್ಕಂಥದ್ದು. ಹಾಗಾಗಿ ಒಂದು ಒಳ್ಳೆ ಕಾರ್ಯವನ್ನ ಇದನ್ನ ಇನ್ನೊಂದಷ್ಟು ಉತ್ತೇಜಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಐನೂರ ಮಳಿಗೆಗಳನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮಲ್ಲೂ ಕೂಡ ಇಪ್ಪತ್ತು ಮಳಿಗೆಗಳನ್ನ ನಾವು ಇವತ್ತು ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿದ್ದೀವಿ.